ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ಪಿತೃಪಕ್ಷದಲ್ಲಿದ್ದೇವೆ. ಪಿತೃಪಕ್ಷದ ಮಹತ್ವ ಹಾಗೂ ನಮ್ಮ ಪೂರ್ವಿಕರಿಗೆ ಯಾವ ರೀತಿ ನಾವು ಪಿಂಡ ಪ್ರದಾನವನ್ನು ಹಾಗೂ ಅವರಿಗೆ ಯಾವ ರೀತಿ ಭೋಜನ ಕ್ರಿಯೆಯನ್ನು ಮಾಡಬೇಕು, ಯಾವ ರೀತಿ ನಾವು ನಡೆದುಕೋಬೇಕು ಈ 15 ದಿನಗಳ ಕಾಲ ಎಂಬುದನ್ನು ನಾವು ಒಂದೊಂದೇ ವಿಡಿಯೋದಲ್ಲಿ ತಿಳ್ಕೊತಾ ಬರ್ತಾ ಇದ್ದೀವಿ. ಅದೇ ರೀತಿ ಒಂದು ಪ್ರಮುಖವಾದ ವಿಡಿಯೋ ಅಂದರೆ ಸ್ವಯಂಪಾಕ ಕೊಡುವುದು ಅಂತ. ಸ್ವಯಂಪಾಕನ ಯಾರಿಗೆ ಕೊಡ್ತೀವಿ ಅಂತ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ. ಸ್ವಯಂಪಾಕ ಅಂದರೆ ಏನು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸ್ವಯಂಪಾಕ ಅಂದರೆ ತಾವೇ ಸ್ವತಃ ಅಡಿಗೆ ಮಾಡಿಕೊಂಡು ಬಡಿಸಿಕೊಂಡು ತಿನ್ನುವುದನ್ನು ಸ್ವಯಂಪಾಕ ಅಂತ ಕರಿತೀವಿ. ಈ ಸ್ವಯಂಪಾಕವನ್ನು ಯಾರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ದಾನವಾಗಿ ಕೊಡಬೇಕು. ಅದು ಬ್ರಾಹ್ಮಣರಿಗೆ ಕೊಡಬೇಕು. ಯಾಕಂದರೆ ಬ್ರಾಹ್ಮಣರು ನಿಮಗೆ ತಿಳಿದಂತೆ ಎಲ್ಲ ದೇವತೆಗಳ ಒಂದು ಸಮಾಗಮ ಇರುವಂತಹ ಒಬ್ಬ ಪುರೋಹಿತ ಅಥವಾ ಬ್ರಾಹ್ಮಣತ್ವವನ್ನು ಕಾಪಾಡಿಕೊಂಡಿರೋವನ್ನ ದೈವ ಮೂಲಕ್ಕೆ ನಾವು ಅವನಲ್ಲಿ ದೇವರನ್ನು ಕಾಣ್ತೀವಿ. ಆದ್ದರಿಂದ ಅವನು ನಮ್ಮ ಕರ್ಮಗಳನ್ನು ತೆಗೆದುಕೊಂಡು ಅವರಲ್ಲಿರುವಂಥ ಪುಣ್ಯ ಪ್ರದಾನವನ್ನು, ನಾವು ಕೊಡುವಂತಹ ದಾನವನ್ನು ನಮ್ಮ ಪಿತೃದೇವತೆಗಳಿಗೆ ತಲುಪಿಸಿಕೊಡುವಂತಹ ಒಂದು ಸೇತುವೆಯನ್ನು ಕಟ್ಟಿಕೊಡುವಂತಹ ಒಂದು ವೇದಿಕೆ ಹಾಗೂ ಅವರ ಒಂದು ಮಾಡುವಂಥ ಶ್ರಮವನ್ನು ಭಗವಂತ ಮೆಚ್ತಾನೆ ಅನ್ನೋದಕ್ಕೋಸ್ಕರ ನಾವು ಸ್ವಯಂ ಪಾಕವನ್ನು ದಾನವಾಗಿ ಕೊಡ್ತೀವಿ. ಅಂದರೆ ಅವರು ನಾವು ಒಂದು ಹೊತ್ತಿಗೆ ಏನನ್ನ ಭೋಜನವನ್ನು ಬ್ರಾಹ್ಮಣರು ತಿಂತಾರೋ ಅಥವಾ ನಿಮ್ಮ ಕೈಲಾದ ಶ್ರಮದಷ್ಟು, ನಿಮ್ಮ ಕೈಲಾದಷ್ಟು ಅಂದರೆ ಅವರ ಮನೆಯವರಿಗೆ ಎಲ್ಲರಿಗೂ ಬಡಿಸುವಂತಹ ಯೋಜನೆಯನ್ನು ಮಾಡ್ಬೋದು. ಯಾಕಂದರೆ ಬ್ರಾಹ್ಮಣರು ನಾವು ಮಾಡಿದಂತಹ ಊಟ ಉಪಚಾರಗಳನ್ನು ಮಾಡೋಲ್ಲ, ಅವ್ರದ್ದು ತುಂಬಾ ಕ್ರಮಬದ್ಧವಾಗಿರುತ್ತೆ, ತುಂಬ ಮಡಿಯಿಂದ ಮಾಡ್ತಾರೆ. ಆದ್ದರಿಂದ ಏನೇನು ಅಡುಗೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಕೊಟ್ಟು ನಮ್ಮ ಕರ್ಮಗಳನ್ನು, ನಮ್ಮ ಪೂರ್ವಜನ್ಮದ ಹಾಗೂ ಪಿತೃಗಳ ಪಾಪ ಕರ್ಮಗಳನ್ನು ಈ ರೀತಿಯಾಗಿ ದಾನದ ಮುಖಾಂತರ ನಾವು ಕಳ್ಕೋಬೋದು. ಆದ್ದರಿಂದ ಇದನ್ನು ಸ್ವಯಂಪಾಕ ಅಂತ ಕರಿತೀವಿ. ಈ ಸ್ವಯಂಪಾಕವನ್ನು ಬ್ರಾಹ್ಮಣರಿಗೆ ಕೊಡೋದ್ರಿಂದ ನಮ್ಮ 7 ತಲೆಮಾರಿಗೆ ಒಂದು ಮೋಕ್ಷ ಪ್ರದಾನವಾಗತ್ತೆ ಎಂಬ ಒಂದು ಪ್ರತೀಕವಿದೆ. ಆದ್ದರಿಂದ ಬ್ರಾಹ್ಮಣರಲ್ಲಿ ವಿಶೇಷವಾಗಿ ಒಂದು ಸನ್ನಿಧಾನ ಇರುತ್ತೆ. ಭಗವಂತನದ ಆಚಾರ ವಿಚಾರಗಳನ್ನು ತಿಳಿದುಕೊಂಡು ಮಾಡಿರ್ತಾನೆ. ಆ ಅನುಷ್ಠಾನಗಳನ್ನು ಮಾಡ್ತಿರುವಂತಹ ಬ್ರಾಹ್ಮಣನಿಗೆ ನಾವು ಕೊಡಬೇಕಾಗತ್ತೆ. ಎಲ್ಲ ಬ್ರಾಹ್ಮಣರು ಮಾಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರ ಪೂಜಾ ವಿಧಾನಗಳು ಸಂಧ್ಯಾ ವಂದನೆ ಮಾಡಬೇಕು, ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಬೇಕು. ಅದೇ ರೀತಿ ದೇವರಲ್ಲಿ ಯಾವುದೇ ರೀತಿ ದೇವರ ಕಾಣಿಕೆಯಲ್ಲಿ ಆಗಿರ್ಬೋದು, ದೇವರ ಪೂಜೆಯಲ್ಲಿ ಮೋಸವನ್ನು ಮಾಡದೆ ಪ್ರಾಮಾಣಿಕವಾಗಿ ಜನರ ಒಂದು ಕಷ್ಟಗಳನ್ನು ನೀಗಿಸುವಂಥ ಶಕ್ತಿ ಇರುವಂಥವರಿಗೆ ನಾವು ಈ ಒಂದು ದಾನವನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಇದೆಲ್ಲದಕ್ಕೂ ಬ್ರಾಹ್ಮಣರೇ ಸಿಗಲಿಲ್ಲ, ನಮಗೆ ಅಂತಹ ಬ್ರಾಹ್ಮಣರು ಯಾರೂ ಕಾಣಿಸ್ಲಿಲ್ಲ ಅಂದರೆ ಇಡೀ ವಿಶ್ವಕ್ಕೆ ಕಾಣುವಂತಹ, ಪ್ರತ್ಯಕ್ಷವಾಗಿ ಕಾಣುವಂತಹ ಎಲ್ಲ ನಿಯಮಗಳನ್ನು ಒಳಗೊಂಡಿರುವಂತಹ ಒಂದು ಕಾಮಧೇನು ಇದೆ, ಅದೇ ಹಸು. ಹಸುವಿಗೆ ನಾವು ಈ ಒಂದು ಸ್ವಯಂಪಾಕವನ್ನು ಅಂದರೆ ಈ ಏನು ನಾವು ಕೊಡ್ತೀವೋ ಧಾನ್ಯಗಳನ್ನು ತಿನ್ನುವಂತಹ ರೂಪದಲ್ಲಿ ಕೊಡಬೇಕು. ಅವರಿಗೆ ಪೂಜೆಯನ್ನು ಮಾಡಿ ಎಲ್ಲ ಒಂದು 2 4 ಕಾಲಿಗಳಿಗೂ ಪೂಜೆಯನ್ನು ಮಾಡಿ ಎಲ್ಲ ಒಂದು ದೇವತೆಗಳ ಒಂದು ಸಂಪೂರ್ಣವಾದ ಒಂದು ಅಸ್ತಿತ್ವವನ್ನು ಹೊಂದಿರುವಂತಹ ಆ ದೇಹಕ್ಕೆ, ಹಸುವಿನ ಬಾಲಕ್ಕೆ ಪೂಜೆಯನ್ನು ಮಾಡಿ ಹಸುವಿನ ಮುಖಕ್ಕೆ ಎಲ್ಲ ಅರಿಶಿನ ಕುಂಕುಮವನ್ನು ಏರಿಸಿ ಹೂವನ್ನು ಏರಿಸಿ ಅಲ್ಲಿಗೆ ನಾವು ಪಿತೃಗಳಿಗೆ ಈ ದಾನವನ್ನು ಮಾಡಬೇಕಾಗತ್ತೆ. ಅಂದರೆ ಪಿತೃಗಳನ್ನು ನೆನೆದು ದಾನವನ್ನು ಮಾಡಬೇಕಾಗತ್ತೆ. ಏನೇನು ಕೊಡ್ಬೋದು ಈ ನಾವು ಪಿತೃಪಕ್ಷದಲ್ಲಿ, ಈ ಸ್ವಯಂಪಾಕದಲ್ಲಿ ಏನೇನಿರಬೇಕು ಅಂತ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಆದ್ದರಿಂದ ಈ ಫೋಟೋದಲ್ಲಿ ಕಾಣಿಸ್ತಿರೋ ಹಾಗೆ ನಾವು ತಿನ್ನುವಂಥ ಅಕ್ಕಿ ಹಾಗೂ ತೊಗರಿಬೇಳೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಎಣ್ಣೆ, ಹುಣಸೆಹಣ್ಣು, ಬೆಲ್ಲ, ಎಳ್ಳು, ಅದೇ ರೀತಿ ತೆಂಗಿನಕಾಯಿ. ಅಂದರೆ ತೆಂಗಿನಕಾಯಿ ಕೊಡಲೇಬೇಕು, ಯಾಕಂದರೆ ಅದು ಪೂರ್ಣ ಫಲ. ಎಷ್ಟೋ ಒಂದು ಸಾವಿರಾರು ಜನ್ಮದ ಒಂದು ಪಾಪಗಳು ನಮ್ಮ ಪೂರ್ವಿಕರು ಏನೇ ಮಾಡಿರ್ತಾರೋ ಅದನ್ನೆಲ್ಲನೂ ಪಿತೃದೇವತೆಗಳು ಮನ್ನಿಸ್ತಾರಂತೆ. ಅದರಿಂದ ತೆಂಗಿನಕಾಯಿಯನ್ನು ಕೊಡಲೇಬೇಕು, ಯಾಕಂದರೆ ತೆಂಗಿನಕಾಯಿಯನ್ನು ಅವರು ಕಡ್ಡಾಯವಾಗಿ ಉಪಯೋಗಿಸ್ತಾರೆ ಅಡುಗೆಗಳಲ್ಲಿ. ಹಾಗೂ ಅವರು ಬಳಸುವಂತಹ ಇಂಗನ್ನು ಕೊಡಬೇಕು. ಹಾಗೆ ಬ್ರಾಹ್ಮಣರು ಅತ್ಯಂತ ಪ್ರೀತಿಯಾಗಿ ಬಳಸುವುದು ತುಪ್ಪ. ತುಪ್ಪವನ್ನು ಅತಿ ಹೆಚ್ಚಾಗಿ ಕೊಟ್ಟಷ್ಟು ನಮ್ಮ ಪೂರ್ವಿಕರಿಗೆ ಮೋಕ್ಷವನ್ನು ದೊರಕತ್ತೆ. ಯಾಕಂದರೆ ಯಾರು ನರಳುತ್ತಾ ಇದ್ದರೆ ನಮ್ಮ ಪೂರ್ವಿಕರಲ್ಲಿ ಅಂದರೆ ಎಷ್ಟೋ ಜನ ಪೂರ್ವಿಕರಿರ್ತಾರೆ, ನಮ್ಮ ತಾತ, ಮುತ್ತಾತ, ಅವರ ತಾತ ಅಥವಾ ಅಜ್ಜ, ಅಂದರೆ ನಮ್ಮ ಅಜ್ಜಿಯ ಸಂಬಂಧಿಕರು, ಅಜ್ಜನ ಸಂಬಂಧಿಕರು, ಹೀಗೆ ಎಷ್ಟೋ ಜನ ಇರೋದ್ರಿಂದ ಯಾರು ಈ ಮೋಕ್ಷಕ್ಕಾಗಿ ಒದ್ದಾಡ್ತಾ ಇರ್ತಾರೋ ಈ ಪಿತೃಪಕ್ಷದಲ್ಲಿ ಇಂತಹ ದಾನವನ್ನು ಕೊಡೋದ್ರಿಂದ ಅವರಿಗೆ ಮೋಕ್ಷವು ಸಿಗತ್ತೆ. ಹಾಲು, ಮೊಸರು, ತುಪ್ಪ ಈ ಮೂರೂ ಕೂಡ ಮೋಕ್ಷವನ್ನು ಕರುಣಿಸುವಂತಹ ದಾನವನ್ನು ನಾವು ಮಾಡಬೇಕಾಗತ್ತೆ. ಅದರಿಂದ ಹಾಲು, ತುಪ್ಪ, ಮೊಸರನ್ನು ಕಡ್ಡಾಯವಾಗಿ ಕೊಡಬೇಕು, ಇಂಗನ್ನು ಕೊಡಬೇಕು, ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಗೂ ಎಳ್ಳನ್ನು ಕೊಡಬೇಕು. ಅವರು ಎಳ್ಳನ್ನು ಕೂಡ ಅಡಿಗೆಗಳಲ್ಲಿ ಉಪಯೋಗಿಸ್ತಾರೆ. ಅದೇ ರೀತಿ ನಾವು ಇನ್ನೂ ಹೆಚ್ಚು ಅವರಿಗೆ ಶ್ರಮವಿದ್ದರೆ ಕಲ್ಲುಪ್ಪನ್ನು ಕಡ್ಡಾಯವಾಗಿ ಕೊಡಲೇಬೇಕು. ಕಲ್ಲುಪ್ಪು, ಕೊಬ್ಬರಿ, ಅದೇ ರೀತಿ ಕೆಂಪು ಮೆಣಸಿನಕಾಯಿ ಅಡುಗೆಗೆ ಯೂಸ್ ಮಾಡೋದಾದರೆ ಅದನ್ನು ಯೂಸ್ ಮಾಡೇ ಮಾಡ್ತಾರೆ. ಅದೇ ರೀತಿ ತೊಗರಿಬೇಳೆ, ಅಂದರೆ ಸಾಂಬಾರಿಗೆ ಹಾಕುವಂತಹ ತೊಗರಿಬೇಳೆ, ಹೆಸರುಬೇಳೆ ಇಂತಹದನ್ನು ಕೂಡ ಕೊಡ್ಬೋದು. ಅದೇ ರೀತಿ ತರಕಾರಿಗಳಲ್ಲಿ ನಾವೇನೇನು ಕೊಡ್ಬೋದು ಅಂತ ಹೇಳಿದ್ರೆ ಗೆಣಸು ಕೊಡ್ಬೋದು. ಅತ್ಯಂತ ತುಂಬಾ ಒಂದು ಉಪಯುಕ್ತವಾದದ್ದು ಅಂದರೆ ಗೆಣಸು, ಸುವರ್ಣಗೆಡ್ಡೆ, ಆಲೂಗಡ್ಡೆ, ಅದೇ ರೀತಿ ಬದನೆಕಾಯಿ, ಹುರುಳಿಕಾಯಿ, ನುಗ್ಗೆಕಾಯಿ ಇಂತಹದ್ದು, ಟೊಮೆಟೊ ಹಣ್ಣನ್ನು ಕೊಡ್ಬೋದು. ಯಾಕಂದರೆ ಅವರು ಟೊಮೆಟೊ ಅನ್ನ ಬಳಸ್ತಾರೆ ಅಡುಗೆಗಳಲ್ಲಿ, ಅಂಥದ್ದನ್ನು ಕೊಟ್ಟರು ತುಂಬಾ ಒಳ್ಳೆಯದು. ಅದೇ ರೀತಿ ಬದನೆಕಾಯಿ, ಮೂಲಂಗಿ, ಬಾಳೆಹಣ್ಣು ಇಂಥದನ್ನೆಲ್ಲನೂ ಕೊಡಬೇಕಾಗತ್ತೆ. ಕಲ್ಲುಪ್ಪನ್ನು ತಪ್ಪದೆ ಕೊಡಬೇಕು. ಈ ರೀತಿಯಾಗಿ ಕೊಡೋದ್ರಿಂದ ಅವರಿಗೆ ಒಂದು ಹೊತ್ತಲ್ಲಾದರೂ ಎರಡೊತ್ತು ಊಟ ಮಾಡುವಂತಹ, ತಮ್ಮ ಪರಿವಾರದೊಂದಿಗೆ ಕುಟುಂಬ ಸಮೇತರಾಗಿ ಊಟವನ್ನು ಮಾಡಿ ಅವರು ಸಂತೃಪ್ತರಾಗೋದೇ ನಮಗೆ ಒಂದು ಪಿತೃಗಳಿಗೆ ಸಂತೃಪ್ತರಾಗುವಂತಹ ಒಂದು ಲಕ್ಷಣ. ಹಾಗೆ ತರಕಾರಿಗಳಲ್ಲಿ ಕುಂಬಳಕಾಯನ್ನು ಕಡ್ಡಾಯವಾಗಿ ಕೊಡಲೇಬೇಕು. ಯಾಕಂದರೆ ಎಷ್ಟೋ ನಮ್ಮ ತಲೆಮಾರುಗಳು ಮಾಡಿರುವಂತಹ ಪಾಪಕರ್ಮಗಳು ಆಗಿರ್ಬೋದು, ಅವರ ಮೋಕ್ಷವನ್ನು ಕರುಣಿಸುತ್ತೆ. ಕಡೆಗೆ ನಾವು ಏನಾದರೂ ಈ ಪಿತೃಪಕ್ಷದಲ್ಲಿ ತಪ್ಪನ್ನು ಮಾಡಿದರೆ ಅದನ್ನು ಸಕಲ ಕರ್ಮಗಳು ಕಳೆಯುತ್ತೆ ಅನ್ನೋ ಕಾರಣಕ್ಕೆ ಕುಂಬಳಕಾಯಿಯನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗತ್ತೆ. ಹಾಗೆ ದಂಟಿನ ಸೊಪ್ಪಿನ ಒಂದು ಉಪಯೋಗ ತುಂಬ ಮಾಡ್ತಾರೆ ಬ್ರಾಹ್ಮಣರು. ಆದ್ದರಿಂದ ದಂಟಿನ ಸೊಪ್ಪನ್ನು ಕೊಡಬೇಕಾಗತ್ತೆ. ಅವರು ಹೆಚ್ಚಾಗಿ ಬಳಸೋದೇ ದಂಟಿನ ಸೊಪ್ಪು. ಅದರಂತೆಯೇ ಇದನ್ನೆಲ್ಲ ಯಾವಾಗ ಕೊಡಬೇಕು ಅಂತ ಹೇಳಿದ್ರೆ ಪಿತೃಗಳಿಗೆ ಒಂದು ಅವಧಿ ಇದೆ. ಅದು 12 ಗಂಟೆ ಮಧ್ಯಾಹ್ನದ ಮೇಲೆ ಪಿತೃದೇವತೆಗಳ ಅವಧಿ, ಅವರಿಗೆ ತುಂಬ ಪ್ರಶಸ್ತವಾದ ಕಾಲ. ಆದ್ದರಿಂದ 12 ಗಂಟೆ ಆದಮೇಲೆ ಈ ದಾನವನ್ನು ಬ್ರಾಹ್ಮಣರಿಗೆ ಕೊಡಬೇಕಾಗತ್ತೆ. ಯಥಾಶಕ್ತಿ ದಕ್ಷಿಣೆಯನ್ನು ಇಡಬೇಕಾಗತ್ತೆ. ಅದೇ ರೀತಿ ಯಥಾಶಕ್ತಿ ದಕ್ಷಿಣೆಯನ್ನು ಇಡೋದನ್ನು ನಾವು ಮರಿಲೇಬಾರ್ದು. ಅದೇ ರೀತಿ ಅವರಿಗೆ ಹಾಕಿಕೊಳ್ಳುವಂತಹ ವಸ್ತ್ರಗಳನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮ್ಮ ಪಿತೃಗಳಿಗೆ, ಪಿತೃದೇವತೆಗಳಿಗೆ ಕೊಡುವಂತಹ ಪುಣ್ಯ ನಿಮಗೆ ಲಭಿಸುತ್ತೆ. ಆದ್ದರಿಂದ ಅವರು ಹೇಗೆ ಏನನ್ನು ಪಂಚೆಯನ್ನು, ಶಲ್ಯವನ್ನು, ಹಾಗೂ ಶಾಲುವನ್ನು ಉಪಯೋಗಿಸ್ತಾರೋ ಆ ಒಂದು ವಸ್ತ್ರವನ್ನು ಕಡ್ಡಾಯವಾಗಿ ಕೊಡ್ಬೋದು. ಅದರೊಟ್ಟಿಗೆ ದಕ್ಷಿಣೆ ಅಲ್ಲಿ ಎಲೆ ಅಡಿಕೆ, ಸುಣ್ಣವನ್ನು ಹಾಕಬಾರ್ದು, ಎಲೆ ಅಡಿಕೆ ಮಾತ್ರ ಇಡಬೇಕು. ಅದರ ಮೇಲೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ 101 ರೂಪಾಯಿ ಇಟ್ಟು, ಹಾಗೆ ಇದನ್ನು ಮಧ್ಯಾಹ್ನದ ಸಮಯದಲ್ಲಿ 12 ಗಂಟೆ ಆದ ಮೇಲೆ ಇದನ್ನು ಬ್ರಾಹ್ಮಣರಿಗೆ ಅರ್ಪಿಸಬೇಕು. ಅರ್ಪಿಸಬೇಕಾದ್ರೆ ತಮ್ಮ ಕುಟುಂಬದ ಪರಿವಾರವರ್ಗಳೆಲ್ಲರೂ ಕೂಡ ಅದನ್ನು ಮುಟ್ಟಿ ಸಂಕಲ್ಪವನ್ನು ಮಾಡಿ ನಂತರ ಆ ಬ್ರಾಹ್ಮಣರಿಗೆ ಅದನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡ್ಕೋಬೇಕು. ಅದೇ ಹಸುವಿಗೆ ಕೊಡಬೇಕಾದ್ರೆ ಏನು ಧಾನ್ಯಗಳಿದೆಯೋ ಅದನ್ನು ನೆನೆಸಿ ನೀರಿನಲ್ಲಿ ನೆನೆಸಿ ಕೊಡಬೇಕು. ಯಾಕಂದರೆ ಅದು ತಿನ್ನೋಲ್ಲ ಅಲ್ವಾ, ಅದರಿಂದ ಅದು ಅಗಿಲಿಕ್ಕೆ ಕಷ್ಟ ಆಗುತ್ತೆ ಅಂದಾಗ ಹಣ್ಣು, ತರಕಾರಿಗಳನ್ನು ಹಾಗೆ ಯಥೇಚ್ಛವಾಗಿ ಸೌತೆಕಾಯಿಯನ್ನು ಇಟ್ಟು ಕೊಡೋದ್ರಿಂದ ನಮ್ಮ ಪಿತೃಗಳಿಗೆ ಬಾಯಾರಿಕೆಯನ್ನು ನೀಗಿಸ್ಬೋದು ಅಂತ ಹೇಳ್ತಾರೆ. ಆದ್ದರಿಂದ ಅತಿ ಹೆಚ್ಚು ಸೌತೆಕಾಯಿಯನ್ನು ಕೂಡ ದಾನ ಮಾಡಿದರೆ ತುಂಬಾ ಒಳ್ಳೆ ಪ್ರಾಪ್ತಿಯನ್ನು ಪಡಿಬೋದು. ಅದರಿಂದ ಸೌತೆಕಾಯಿ, ಬೆಲ್ಲ ಎಲ್ಲವನ್ನು ಕೂಡ ನೀರಿನಲ್ಲಿ ನೆನೆಸಿ ಅದನ್ನು ಒಂದು ಹದ ಮಾಡಿ ನಂತರ ಹಸುವಿಗೆ ತಿನ್ನಲಿಕ್ಕೆ ಕೊಡ್ಬೋದು. ಅದು 12 ಗಂಟೆಯ ನಂತರ ಪಿತೃಪಕ್ಷದಲ್ಲಿ ಕೊಡ್ಬೋದು. ಆಯಾಯ ತಿಥಿಗಳು ಯಾರ್ಯಾರು ಯಾವಾಗ ನಿಮ್ಮ ಪೂರ್ವಿಕರು ಸತ್ತಿರ್ತಾರೋ ಅದು ಗೊತ್ತಿಲ್ಲದೆ ಇದ್ದರೂ ಕೂಡ ಈ 15 ದಿನಗಳಲ್ಲಿ ಅಮಾವಾಸ್ಯೆವರೆಗೂ, ಮಹಾಲಯ ಅಮಾವಾಸ್ಯೆವರೆಗೂ ಮಧ್ಯಾಹ್ನದ ನಂತರ ಇದನ್ನು ಗೋವಿಗಾಗಲಿ ಅಥವಾ ಬ್ರಾಹ್ಮಣರಿಗೆ ಕೊಟ್ಟು ಅವರ ಒಂದು ಆಶೀರ್ವಾದನ ಪಡೆದುಕೊಂಡ್ರೆ ನಮ್ಮ ಪೂರ್ವಿಕರಿಗೆ ಸದ್ಗತಿಯು ಸಿಗುತ್ತೆ. ನಂತರ ನಮ್ಮಲ್ಲಿ ಏನೇ ಒಂದು ದೋಷಗಳಿದ್ದರೂ ಅಥವಾ ಅವರ ಒಂದು ಶಾಪಕ್ಕೆ ನಾವು ತುತ್ತಾಗಿದ್ದರೂ ಅವೆಲ್ಲವೂ ಕೂಡ ನಿವಾರಣೆಯಾಗಿ ಶುಭ ಕಾರ್ಯಗಳು ಆಗಲಿ, ನಾವು ಏನೇ ಕೆಲಸವನ್ನು ವಿಘ್ನಗಳಿಲ್ಲದೆ ನೆರವೇರುತ್ತೆ ಅಂತ ಈ ಒಂದು ಉಲ್ಲೇಖ ಪಿತೃಪಕ್ಷದಲ್ಲಿ ಹೀಗೇ ಮಾಡಬೇಕು ಅಂತಲೇ ಕೂಡ ಹೇಳಿದ್ದಾರೆ. ಅದೇ ರೀತಿ ಏನನ್ನು ಕೊಡಬಾರ್ದು ದಾನ ಅಂತ ಹೇಳಿದ್ರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೊಡಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಕೂಡ ಬ್ರಾಹ್ಮಣರು ಉಪಯೋಗಿಸೋಲ್ಲ. ಯಾಕಂದರೆ ಅದು ರಾಹು ಕೇತುವಿಗೆ ಸಮಾನದ್ದು ಅಂತ ಹೇಳಿ ಅವ್ರ ಮನೆಗೆ ಕೂಡ ಆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಮನೆಗೂ ಕೂಡ ತೊಗೊಂಡು ಬರಲ್ಲ. ಆದ್ದರಿಂದ ಯಾವುದೇ ಒಂದು ಸಮಾರಂಭದಲ್ಲೂ ನೋಡಿರ್ಬೋದು ನೀವು, ಬ್ರಾಹ್ಮಣರು ಭೋಜನ ಪ್ರಿಯರು. ಬ್ರಾಹ್ಮಣರಿಗೆ ಏನರಲ್ಲಿ ನಾವು ತೃಪ್ತಿಯನ್ನು ಕೊಡ್ತೀವಿ ಅಂತ ಹೇಳಿದ್ರೆ ನಾವು ಕೊಡುವಂತಹ ಸ್ವಯಂಪಾಕದ ದಾನದಲ್ಲಿ ಕೊಡ್ಬೋದು. ಅದೇ ರೀತಿ ನಾವು ಏನು ಭೋಜನವನ್ನು ಏರ್ಪಾಡನ್ನು ಮಾಡಿರ್ತೀವೋ ಆ ಭೋಜನದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಯಾವುದೇ ಒಂದು ನಿಷ್ಕಲ್ಮಶವಾದಂತಹ ಊಟವನ್ನು ಬಡಿಸೋದ್ರಿಂದ ಅವರು ತುಪ್ಪದಿಂದ ಮಾಡಿದಂತಹ ಪದಾರ್ಥಗಳನ್ನು ಹೆಚ್ಚು ಸೇವಿಸ್ತಾರೆ. ಆದ್ದರಿಂದ ಡ್ರೈ ಫ್ರೂಟ್ಸ್ನು ಇಟ್ಟು ನೀವು ಕೊಡ್ಬೋದಾಗತ್ತೆ. ಯಾಕಂದರೆ ಬಾದಾಮಿ, ಗೋಡಂಬಿ ಇಂತಹದ್ದನ್ನೆಲ್ಲ ಕೊಟ್ಟು ನೀವು ಅವರ ಯಥಾಶಕ್ತಿ, ಒಬ್ಬೊಬ್ರಿಗೂ ಒಂದೊಂದು ಶಕ್ತಿ ಇರ್ತದೆ, ಎಲ್ಲರೂ ಒಂದೇ ರೀತಿ ಕೊಡಲಿಕ್ಕೆ ಆಗದೇ ಇದ್ದರೆ ಯಥಾಶಕ್ತಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ದೇವರು ಭಗವಂತ ನಿಮ್ಮಲ್ಲಿ ಏನನ್ನು ಕೊಟ್ಟು ಪ್ರೇರಣೆ ಮಾಡಿ ನಡೆಸ್ತಾನೋ ಅದಕ್ಕೆ ತಕ್ಕಂತೆ ನಾವು ಮನಸ್ಫೂರ್ತಿಯ ಆಗಿ ಈ ದಾನವನ್ನು ಕೊಡಬೇಕಾಗತ್ತೆ. ಎಲ್ಲರೂ ಕಡ್ಡಾಯವಾಗಿ ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಕೊಟ್ಟರೆ ಬಹಳ ಬಹಳ ಒಳ್ಳೆಯದು, ಅವರ ತಲೆಮಾರನ್ನು ಕಾಪಾಡುತ್ತೆ. ಯಾಕಂದರೆ ಎಲ್ಲ ದೇವತೆಗಳಿಗೂ ಅದರದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಪಿತೃಪಕ್ಷಗಳಲ್ಲಿ ಪಿತೃಪಕ್ಷ ಅಂತ ಬರೋದೇ ಒಂದು 15 ದಿನ. ಆ ಪಕ್ಷ ಮಾಸದಲ್ಲಿ ಪಿತೃದೇವತೆಗಳು ಎಲ್ಲರೂ ಕೂಡ ಬ್ರಹ್ಮನಿಗೆ ಸಲ್ಲಿಸ್ತಾರಂತೆ. ಬ್ರಹ್ಮನೇ ಅಧಿನಾಯಕನಾಗಿ ಕೂತಿರ್ತಾನಂತೆ. ಯಾರ್ಯಾರು ಏನೇನು ದಾನವನ್ನು ಕೊಡ್ತಾರೆ, ಯಾರ್ಯಾರು ಹೇಗೆ ಹೇಗೆ ತನ್ನ ಪಿತೃಗಳಿಗೆ ಸದ್ಗತಿಯನ್ನು ಪಡಿತಾರೆ. ಯಾಕಂದರೆ ಅವನೇ ಒಂದು ಜನ್ಮವನ್ನು ಪುನರ್ಜನ್ಮವನ್ನು ಕೊಡುವುದರಾಗಿ ಅವನೇ ಬರೆಯುವುದರಾಗಿರೋದ್ರಿಂದ ಬ್ರಹ್ಮದೇವನ ಬಳಿ ಎಲ್ಲವೂ ಕೂಡ ಒಂದು ರೆಕಾರ್ಡ್ಸ್ ಅಂತ ಹೇಳ್ತೀವಲ್ಲ, ಅದೇ ರೀತಿ ಪಿತೃದೇವತೆಗಳು ಅರ್ಪಿಸ್ತಾರಂತೆ. ಆದ್ದರಿಂದ ಈರುಳ್ಳಿ ಬೆಳ್ಳುಳ್ಳಿಯಿಂದ ಮಾಡಿರುವಂಥ ಪದಾರ್ಥವನ್ನು ಹಾಗೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಈ ದಾನದಲ್ಲಿ ಸೇರಿಸಬಾರ್ದು. ಹಾಗೆ ತಮ್ಮ ಯಥಾಶಕ್ತಿ ಈ ಮೊನ್ನೆ ಎಲ್ಲ ಗ್ರಹಣವಾಗಿದೆ, ಈಗ ಭಾನುವಾರನೂ ಕೂಡ ಗ್ರಹಣ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಭಾರತಕ್ಕೆ ಗೋಚರಿಸೋಲ್ಲ, ಆದರೆ ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹೇಗಿದ್ರೂ ನಾವು ಗ್ರಹಣ ಆದಮೇಲೆ ದಾನವನ್ನು ಕೊಟ್ಟೇ ಕೊಡ್ತೀವಿ. ಆದ್ದರಿಂದ ಆ ದಾನವ ಏನು ನಾವು ಕೊಡ್ತೀವೋ ಆ ದಾನವು ಈ ಗ್ರಹಣದ ನಂತರ ಏನೇನು ಇವಾಗ ಚಂದ್ರಗ್ರಹಣ ಆದಮೇಲೆ ರಾಹುಗ್ರಸ್ತ ಚಂದ್ರಗ್ರಹಣ ಅಂದ್ವಿ, ಆಗ ನಾವು ಏನೇನು ಕೊಟ್ವಿ, ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಕೊಟ್ವಿ. ಇದರ ಜೊತೆಗೆ ನಾವು ನೆಕ್ಸ್ಟು ಗೋಧಿ ಅಂದರೆ ಸೂರ್ಯಗ್ರಹಣಕ್ಕೆ ನಾವು, ಆದ್ದರಿಂದ ಸೂರ್ಯಗ್ರಹಣಕ್ಕೆ ಏನನ್ನು ಕೊಡಬೇಕಾಗತ್ತೆ ಅಂದರೆ ಗೋಧಿಯನ್ನು ದಾನ ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಸೂರ್ಯ ಕೆಂಪಾಗಿರೋದ್ರಿಂದ ಕೆಂಪು ವಸ್ತ್ರ, ಗೋಧಿಯನ್ನು ದಾನ ಮಾಡೋದ್ರಿಂದ ತುಂಬಾ ಒಳಿತು ಅಂತ. ಎಲ್ಲ ವರ್ಗದ ಜನರಿಗೂ, ಎಲ್ಲ ಮನುಷ್ಯರಿಗೂ, ಪ್ರಾಣಿ ವರ್ಗದವರಿಗೂ ಈ ಗ್ರಹಣ ತಗಲೇ ತಗಲತ್ತೆ. ಆದ್ದರಿಂದ ಹೇಗಿದ್ರೂ ನಾವು ಗ್ರಹಣ ಆದಮೇಲೆ ನಾವು ಕೊಡಲೇಬೇಕಾಗತ್ತೆ. ಆದ್ದರಿಂದ ಈ ಸಮಯದಲ್ಲಿ ಸ್ವಯಂ ಪಾಕದ ಜೊತೆಯಲ್ಲಿ ಅತಿ ಹೆಚ್ಚು ಅದನ್ನು ಸೇರಿಸಿ ಕೊಡೋದ್ರಿಂದ ಸಕಲ ಸಂತೃಪ್ತಿಯು ಹಾಗೂ ಅವರ ಒಂದು ಆಶೀರ್ವಾದದಿಂದ ಸಕಲ ಪಾಪಕರ್ಮಗಳು, ಪ್ರಾರಬ್ಧ ಕರ್ಮಗಳು ನಿವಾರಣೆ ಆಗತ್ತೆ. ನಂತರ ಇದೆಲ್ಲವರ ಜೊತೆಗೆ ಕೊನೆಗೆ ನಾವು ಏನನ್ನು ಕೊಡೋದಕ್ಕಿಂತ ಮುಂಚೆ ಅದನ್ನು ಮೇಲೆ ಇಟ್ಟು ಕೊಡಬೇಕು ಅಂತ ಹೇಳಿದ್ರೆ ತುಳಸಿ ದಳ. ನಾವು ಏನೇ ಒಂದು ಕರ್ಮವನ್ನು ಮಾಡಲಿ, ಏನೇ ಒಂದು ಅನುಷ್ಠಾನವನ್ನು ಮಾಡಲಿ, ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾನೆ, ನನಗೆ ಅರ್ಪಿಸು ಅಂದರೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿಬಿಟ್ರೆ ಆ ಸಕಲ ಪುಣ್ಯವು, ಆ ಸಕಲ ಪೂಜಾ ಕೈಕರ್ಯವು ಎಲ್ಲವೂ ಕೂಡ ಕೃಷ್ಣನ ಪಾದಕ್ಕೆ ಸಮರ್ಪಿಸ್ದಂಗೆ. ಆದ್ದರಿಂದ ಸ್ವಯಂ ಪಾಕದಲ್ಲಿ ಏನೇನು ಇಡ್ತಿರೋ ಎಲ್ಲದರ ಜೊತೆಗೆ ನೀವು ದಕ್ಷಿಣೆ ಇಟ್ಟಾಗ ತಾಂಬೂಲ ಇಡ್ತಿರಲ್ಲ, ತಾಂಬೂಲದ ಜೊತೆಗೆ ಎರಡು ಹಣ್ಣನ್ನು, ಎರಡು ಜಾತಿಯ ಹಣ್ಣನ್ನು ಕಡ್ಡಾಯವಾಗಿಡಲೇಬೇಕು. ಯಾಕಂದರೆ ಬ್ರಾಹ್ಮಣರು ಭೋಜನ ಆದ ಮೇಲೆ ಹಣ್ಣನ್ನು ಸೇವಿಸುವಂತಹ ಅಭ್ಯಾಸ ಇರುತ್ತೆ. ಆದ್ದರಿಂದ ಹಣ್ಣನ್ನು ಎರಡು ಥರದ ಬಾಳೆಹಣ್ಣು ಅಥವಾ ಆ್ಯಪಲ್ಲು ಅಥವಾ ಈ ಮೂಸಂಬಿಯೋ ಅಥವಾ ದ್ರಾಕ್ಷಿನೋ ಏನಿರುತ್ತೆ ಸೀಸನಲ್ ಫ್ರೂಟ್ಸ್ ಅದನ್ನು ಇಟ್ಬಿಟ್ಟು ನಂತರ ತುಳಸಿ ದಳವನ್ನು ಅದರ ಮೇಲೆ ಇಟ್ಟು ಕೃಷ್ಣಾರ್ಪಣ ಮಸ್ತು ಭಗವಂತ, ನೀನು ನನ್ನಲ್ಲಿ ನಿಂತು ಈ ಕಾರ್ಯವನ್ನು ಮಾಡಿಸ್ತಾ ಇದೆಯಾ, ಸಕಲ ಪುಣ್ಯವು ನಿನ್ನ ಪಾದಕ್ಕೆ ಅರ್ಪಿಸ್ತಿದ್ದೀನಿ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಇದನ್ನು ಬ್ರಾಹ್ಮಣರಿಗೆ ಕೊಡೋದ್ರಿಂದ ಎಷ್ಟೋ ಸಾವಿರ ಜನ್ಮಗಳ ಒಂದು ಪ್ರಾರಬ್ಧ ಕರ್ಮವು ಅಥವಾ ನಮ್ಮ ಪಿತೃಗಳು ಮಾಡದಂತಹ ಕಾರ್ಯಕ್ಕೆ ಅಥವಾ ನಾವು ಏನೋ ಒಂದು ತಪ್ಪನ್ನು ಮಾಡಿರುವಂತಹ ಕಾರ್ಯಕ್ಕೆ ಅದಕ್ಕೆ ಶಿಕ್ಷೆ ಇಲ್ಲದೆ ಮನ್ನಿಸಿ ಪಿತೃದೇವತೆಗಳು ನಮ್ಮನ್ನು ಒಂದು ಸನ್ಮಾರ್ಗದಲ್ಲಿ ಅವರು ನಮ್ಮನ್ನು ಆಶೀರ್ವಾದಿಸ್ತಾರಂತೆ. ಎಲ್ಲ ದೇವತೆಗಳ ಥರ ಅಲ್ಲ ನಮ್ಮ ಪಿತೃದೇವತೆಗಳು, ತುಂಬಾ ಅವ್ರು ಏನಂತಾರೆ, ತುಂಬ ಸ್ಟ್ರಿಕ್ಟ್ ಅಂತಾರಲ್ಲ, ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಹಾಗೂ ಈ ಪಿತೃ ಕಾರ್ಯಗಳನ್ನು ಕಡ್ಡಾಯವಾಗಿ ಮಾಡೋದನ್ನು ಅವರು ನೋಡ್ತಾ ಇರ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಕಡ್ಡಾಯವಾಗಿ ನಿಮ್ಮ ಮನೆಗಳಲ್ಲಿ ಎಡೆ ಇಡುವ ಪದ್ಧತಿ ಇದ್ದರೆ ಅದನ್ನು ಮಾಡಿ, ನಂತರ ಎಲ್ಲರೂ ತಪ್ಪದೇ ಈ ಸ್ವಯಂಪಾಕ ದಾನವನ್ನು ತಮ್ಮ ಕೈಲಾದಷ್ಟು ಕೊಟ್ಟು ನಿಮ್ಮ ಪೂರ್ವಜನರಿಗೆ ಹಾಗೂ ನಿಮ್ಮ ಪಿತೃಗಳಿಗೆ ಒಂದು ಸದ್ಗತಿಯನ್ನು ತಂದುಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಮುಖಾಂತರ ನನಗೆ ಗೊತ್ತಿರುವಂತಹ ಸ್ವಯಂಪಾಕದ ದಾನದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದರೂ ಬೇಕಾಗಿದ್ದಲ್ಲಿ ಖಂಡಿತವಾಗಲೂ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ಅದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಎಲ್ರಿಗೂ ಈ ಪಿತೃಪಕ್ಷದ ಸಮಯದಲ್ಲಿ ಮುಂಬರುವ ವಿಡಿಯೋದಲ್ಲಿ ಪಿತೃಪಕ್ಷದ ದಿನ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಯಾವ ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಎಂಬುದನ್ನು ಕುರಿತು ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.